Hello guys, welcome back to my YouTube channel. ನೋಡ್ರಿ, ಇವತ್ತಿನ ವಿಡಿಯೋ ಒಳಗೆ ನಾನು ಡಿಸೆಂಬರ್ 31 ನೈಟ್ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಅಂದ್ರೆ ಜನವರಿ 1 ನೋಡ್ರಿ, ಹೊಸ ವರ್ಷದ ದಿನದ ವ್ಲಾಗ್. ಅಂದ್ರೆ 31 ನೈಟ್ ಹಿಡ್ಕೊಂಡು ಬೆಳಗಿನ ಜಾವ 12 ಗಂಟೆ ನಂತರ ಕೇಕ್ ಕಟಿಂಗ್ ಮಾಡೋವರೆಗೂ ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೊಳಕತ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಏನಂದ್ರೆ, ನಾನು ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೆ ನಮ್ಮ ಮಮ್ಮಿ ಊರಾಗಿದ್ದೆ ಅಂತೇಳಿ. ಬಟ್ ಈ ವಿಡಿಯೋ ಒಳಗೆ ನೋಡ್ರಿ, ಮತ್ತು ನಾನು ವಾಪಸ್ ನಮ್ಮ ಬಿಜಾಪುರಕ್ಕೆ ಬಂದೆ. ಯಾವುದೋ ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದ್ರೆ ಬರೀ ಬಾಗಲಕೋಟ್ಗೆ ಹೋಗೋದು, ವಿಜಯಪುರಕ್ಕೆ ವಾಪಸ್ ಬರೋದು, ಇದೇ ವಿಡಿಯೋ ಆದ್ರೆ ನಿಮಗೂ ಬೋರ್ ಆಗ್ತದೆ ಅಂತ ಹೇಳಿ ನಾನು ಯಾವುದೂ ವಿಡಿಯೋನ ಶೇರ್ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಡೈರೆಕ್ಟ್ ಬಿಜಾಪುರಕ್ಕೆ ಬಂದ ಮೇಲೆ ವಿಡಿಯೋ ತೋರ್ಸಾಕತ್ತೀನಿ. ನಾ ಬಂದಿದ್ದು ಇವತ್ತೇ ನೋಡ್ರಿ, ಅಂದ್ರೆ 31ಗೆ ಬಂದೀನಿ ನಾನು. ಡಿಸೆಂಬರ್ 31ನೇ ತಾರೀಕು ನಾನು ಬಿಜಾಪುರಕ್ಕೆ ವಾಪಸ್ ಬಂದೆ. ಸೊ ಬಂದ ಕೂಡಲೇ ಏರಿಯಾ ಒಳಗೆ ಎಲ್ಲರೂ ಈ ಥರ ಫಂಕ್ಷನ್ ಇಟ್ಕೊಂಡಿದ್ರು, ಎಲ್ಲರೂ ಸೇರಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋಣ ಅಂತೇಳಿ ಒಂದು ಸಣ್ಣ ಸೆಲೆಬ್ರೇಷನ್ನ ಇಟ್ಕೊಂಡಿದ್ರು. ಸೊ ನಾನು ಜಾಯ್ನ್ ಆದೆ. ನನಗೆ ಆಲ್ರೆಡಿ ಕಾಲ್ ಮಾಡಿದ್ರು ಬೆಳಗ್ಗೆನೆ, ನಾವು ಹಿಂಗೆ ಫಂಕ್ಷನ್ ಇಟ್ಕೊಂಡಿವ್ರಿ, ಸೊ ಮಾಡತ್ತೀವಂತ. ಓಕೆ, ನಾನು ಬಂದು ಜಾಯ್ನ್ ಆಗ್ತೀನಿ ತಗೋರಿ, ಇವತ್ತು ಎನಿ ಕಂಡೀಷನ್ ನಾನು ಬರೋಕ್ಕೆ ಇದ್ದೀನಿ ಅಂತೇಳಿ ಸೊ ಅಂದೆ. ಹಾಗಾಗಿ ಬಂದ ಕೂಡಲೇ ರೆಡಿಯಾಗಿ ಕೆಳಗಡೆನೆ ಬಂದೀನಿ. ಬರೋದೇ ನಾನು ಒಂದು 4-5 ಗಂಟೆಗೆ ಬಂದು ಬಿಜಾಪುರ್ಗೆ ಮುಟ್ಟಿದೆ. ಸೊ ಬಂದ ಕೂಡಲೇ ಮನೆಯಿಂದ ಒಂದು ಸ್ವಲ್ಪ ಎಲ್ಲ ಕೆಲಸ ಅದು ಮುಗಿಸ್ಕೊಂಡು ಅಡ್ಗೆ ಮಾಡಿಕೊಂಡು ಈಗ ರೆಡಿಯಾಗಿ ಕೆಳಗಡೆ ಬಂದೀವಿ ನೋಡ್ರಿ. ಒಂದಿಷ್ಟೆಲ್ಲ ಆಟ ಅದು ಆಡ್ಸೋರ್ದಾರ, ಗೇಮ್ಸ್ ಆಡೋರು ಇದೀವಿ ಎಲ್ಲರೂ, ಸಣ್ಣ ಮಕ್ಕಳಿಗೆ, ಆಮೇಲೆ ದೊಡ್ಡೋರು ಎಲ್ಲರೂ. ಆಮೇಲೆ ಈ ರಂಗೋಲಿ ನೋಡ್ರಿ, ನಾನೇ ತೆಗ್ದಿದ್ದು. ಸೊ ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಎಲ್ಲರಿಗೂ ಮೊದಲೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆಲ್ರೆಡಿ ಇದು ಒಂದು 2-3 ದಿನ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ. ಸೊ <laughs> ಎಡಿಟ್ ಮಾಡಬೇಕಿತ್ತು ನೋಡ್ರಿ, ಒಂದೆರಡು ಹಳೆ ವಿಡಿಯೋ ಉಳಿದಿದ್ದು ಅದನ್ನು ಹಾಕಿ ಇದು ಹಾಕೋ ತನಕ ಒಂದು 2-3 ದಿನ ಲೇಟ್ ಆಯಿತು. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರ ಅಂತ ಅನ್ಕೋತೀನಿ. ಸೊ ಹೊಸ ವರ್ಷದಂದು ಎಲ್ರಿಗೂ ಈ ಹೊಸ ವರ್ಷ 2025 ಎಲ್ಲರ ಜೀವನದಾಗೂ ಖುಷಿ ತುಂಬಲಿ, ಯಾವುದೇ ಕಹಿ ನೆನಪು ಇದ್ದರೂ ಎಲ್ಲ ಅಳಿಸಿ ಹೋಗಲಿ. ಈ 2025ಕ್ಕೆ ಎಲ್ಲರ ಮನ್ಯಾಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲನೂ ಸಿಗಲಿ ಅಂತ ಹೇಳಿ ಎಲ್ರಿಗೂ ವಿಶ್ ಮಾಡ್ತೀನಿ. ಸೊ ಬರ್ರಿ, ಈಗ ಯಾವ ರೀತಿಯಾಗಿ ನಾವು ಇವತ್ತಿನ ದಿನ ಹೊಸ ವರ್ಷ ಆಚರಣೆ ಮಾಡೀವಿ ಎಲ್ಲರೂ ಸೇರಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ.
ಏ ದೊಡ್ಡವ್ರು ಸರಿ ರೇ. ಏ ಮ್ಯೂಸಿಕ್ ಹಾಕ್ರೆ. ನೀವು ರನ್ನಿಂಗ್ ಕಡೆ ನೋಡಿ ಮುಂದಿನ. ಏ ಕುರ್ಚಿಲ ಕುಡ್ದೆ ಕಾಡ ಬಂದಾಗ. ಅಪ್ಪು ಸ್ಲೋ ಸ್ಲೋ.
ಕೂಡ್ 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 ಕೂಡ್, ಏ ಕೂಡ್ ಕೂಡ್.
ಸೊ ಫ್ರೆಂಡ್ಸ್ ನೋಡ್ರಿ, ಫಸ್ಟ್ ಸಣ್ಣ ಮಕ್ಳಿಗೆ ಆಟ ಆಡ್ಸಾಕತ್ತೀವಿ ಮ್ಯೂಸಿಕಲ್ ಚೇರ್. ಇದಾಗನ ನಾವೆಲ್ಲರೂ ದೊಡ್ಡೋರು ಆಡ್ತೀವಿ, ಇವು ಸಣ್ಣ ಮಕ್ಳು ಆಡತ್ತಾರ ನೋಡ್ರಿ. ಒಂದು ಮೂರ್ನಾಲ್ಕು ಜನ ಅಷ್ಟೇ ಸಣ್ಣವ್ರು ಇದ್ರು ಇವರು, ಹಾಗಾಗಿ ಫಸ್ಟ್ ಇವ್ರಿಗೆ ಆಡ್ಸತ್ತಿದ್ವಿ. ಇದಾಗನ ಮತ್ತು ಸ್ವಲ್ಪ ದೊಡ್ಡೋರ್ ಮಕ್ಕಳು ರೀ, ಅದಾಗನ ನೆಕ್ಸ್ಟ್ ನಾವು ಆಡ್ತೀವಿ. ಮತ್ತು ಅದ್ರ ಜೊತೆಗೆ ಇವತ್ತು ಲೆಮನ್ ಸ್ಪೂನ ಮತ್ತು ಇನ್ನು ಬಲೂನ್ ಗೇಮ ಬೇರೆ ಬೇರೆ ಥರ ಆಟ ಆಡೋರು ಅದೀವಿ. ಸೊ ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ನಾನು ಎಲ್ಲ ಸಾಂಗು ಮ್ಯೂಟ್ ಮಾಡೀನಿ ಮತ್ತು ಅಲ್ಲಿ ಮಾತಾಡಿದ್ದು ಇನ್ನೂ ಇತ್ತಂದ್ರೆ ನೀವೆಲ್ಲರೂ ಭಾಳ ಎಂಜಾಯ್ ಮಾಡ್ತಿದ್ರಿ. ಬಟ್ ಏನು ಮಾಡಿದ್ರಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಪ್ಲೇ ಆಗಿತ್ತು, ನಿಮ್ಗೆ ಗೊತ್ತೈತಿ. ಮ್ಯೂಸಿಕಲ್ ಚೇರ್ ಗೇಮ್ ಆಡೋ ಮುಂದೆ ನಾವು ಎಲ್ಲರೂ ಸಾಂಗ್ ಹಾಕೇ ಹಾಕ್ತೀವಿ. ಹಾಗಾಗಿ ನಾನು ಮ್ಯೂಟ್ ಮಾಡಿದೆ ಕಾಪಿರೈಟ್ ಇಶ್ಯೂ ಸಲುವಾಗಿ. ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಗೂ ಇದೇ ಒಂದು ಪ್ರಾಬ್ಲಮ್ ನೋಡ್ರಿ, ಯಾವುದೂ ಸಾಂಗ್ ಪ್ಲೇ ಮಾಡೋಕ್ಕೆ ಬರೋಂಗಿಲ್ಲ. ಹಾಗಾಗಿ ನಾನು ಮ್ಯೂಟ್ ಮಾಡಿ ಬರೀ ಮ್ಯೂಸಿಕ್ ಆ್ಯಡ್ ಮಾಡತ್ತೀನಿ. ಬರ್ರಿ, ಈಗ ಜಾಸ್ತಿ ವಾಯ್ಸ್ ಓವರ್ ಕೊಡೋದು ಬೇಡ. ಯಾವ ರೀತಿಯಾಗಿ ನಾವು ಗೇಮ್ ಒಳಗೆ ಎಂಜಾಯ್ ಮಾಡೀವಿ ಅನ್ನೋದನ್ನು ನೀವು ನೋಡಿ ವಿಡಿಯೋನ ಎಂಜಾಯ್ ಮಾಡಿರಿ, ಸ್ಕಿಪ್ ಮಾಡಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಏ ಬರ್ರಿ.
ಮಮ್ಮಿ ಓಡ. ರನ್ ರನ್ ಓಡ್ರಿ, ಎಲ್ಲಾರು ನಡೆಯತ್ತಾರ.
ಸ್ಮೈಲ್ ಇರ್ಲಿ ಎಲ್ಲಾರ್ಗು.
ಸೊ ಮ್ಯೂಸಿಕಲ್ ಚೇರ್ ಗೇಮ್ ಮುಗೀತು ನೋಡ್ರಿ. ಫಸ್ಟ್ ಔಟ್ ಆಗಿದ್ದು ನಾನೇ ಅದ್ರಾಗ. ಆ್ಯಂಡ್ ನೆಕ್ಸ್ಟ್ ಗೇಮ್ ನೋಡ್ರಿ, ಬಲೂನ್ ಗೇಮ. ಅಂದ್ರೆ ನಾವು ಇಬ್ಬರು ಟೀಮ್ ಒಟ್ಟು. ಸೊ ತಲೆಗೆ ಇಬ್ಬರು ಒಂದು ಬಲೂನ್ ಹಿಡ್ಕೊಂಡು, ಸೆಂಟರ್ ಬಲೂನ್ ಇಟ್ಕೊಂಡು ಓಡ್ ಹೋಗಬೇಕು. ಯಾರು ಜಾಸ್ತಿ ಬಲೂನ್ ಹಾಕ್ತಾರಲ್ಲ ಅವರು ವಿನ್ನರ್ ಅಂತ ಹೇಳಿ. ಮೊದಲೇ ಅಡ್ವಾನ್ಸ್ ಈ ಥರ ಎಲ್ಲ ಪ್ರಿಪೇರ್ ಆಗಿದ್ರು ನೋಡ್ರಿ. ಅಂದ್ರೆ ಬೆಳಗ್ಗೆನೆ ಎಲ್ಲ ಯಾವ್ಯಾವ ಗೇಮ್ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಂಡಿದ್ರು. ನಾ ಅಂತೂ ಅವಾಗೇ ಬಂದೀನಿ. ಸೊ ನಾ ಏನೂ ಪ್ರಿಪೇರ್ ಮಾಡ್ಕೊಂಡಿಲ್ಲ, ಅವರೇ ಮಾಡ್ಕೊಂಡಿದ್ರು. ಆ್ಯಂಡ್ ಏನಂದ್ರೆ ಒಬ್ಬೊಬ್ಬರಿಂದ ಇಷ್ಟಿಷ್ಟು ಅಮೌಂಟ್ ಅಂಥೇಳಿ ಎಲ್ಲರೂ ಕಲೆಕ್ಟ್ ಮಾಡಿ, ಸೊ ಗೇಮ್ ಆಡೋದಾಗಿರ್ಬೋದು, ಆಮೇಲೆ ಡೆಕೋರೇಷನ್ ಐಟಮ್ಸ್, ಕೇಕ್ ಮತ್ತು ಚುರ್ಮುರಿ ಮಾಡ್ಕೊಂಡಿದ್ದರು ಒಬ್ರು ಮನೆ ಒಳಗೆ. ಸೊ ಚುರ್ಮುರಿ, ಜ್ಯೂಸ್, ಈ ಥರ ಒಂದು ಸಣ್ಣ ಪಾರ್ಟಿ ನೋಡ್ರಿ. ಸೊ ಹಂಗೆ ಎಲ್ಲರ ಕಡೆ ಅಮೌಂಟ್ ಕಲೆಕ್ಟ್ ಮಾಡಿ ಸೊ ಮಾಡಿದ್ವಿ. ಎಲ್ಲರಿಗೂ ಒಂಥರ ಎಂಜಾಯ್ಮೆಂಟೇ ಅನ್ನಿಸ್ತದೆ ನೋಡ್ರಿ. ಈ ಥರ ಎಲ್ಲ ಹೆಣ್ಮಕ್ಳು ಸೇರಿ, ಸಣ್ಣ ಮಕ್ಕಳು ಸೇರಿ ಏರಿಯಾ ಒಳಗೆ ಮಾಡೋ ಖುಷಿನೇ ಬೇರೆ. ನಾ ಜಾಸ್ತಿ ಯಾವಾಗೂ ಒಂದೆರಡು ಸಲ ಇವೆಂಟಿಗೆ ಹೋಗಿದ್ದೆ. ಬಟ್ ಈಗ ಪಾಪು ಅದಾನ ಹಿಡ್ದು ನಾ ಯಾವುದೂ ಇವೆಂಟಿಗೆ ಹೋಗಾಕತ್ತಿಲ್ಲ. ಸೊ ಇದೇ ಥರ ಎಂಜಾಯ್ ಮಾಡತ್ತೀವಿ ನೋಡ್ರಿ. ಮಮ್ಮಿ ಬರ್ತಡೇ ಐತಿ ಇದೇ ದಿನ, ಅಂದರೆ ಜನವರಿ 1ಗೆ ಮಮ್ಮಿ ಬರ್ತಡೇ ಐತಿ. ಸೊ ಹಾಗಾಗಿ ನಾನು <clears throat> ಜಾಸ್ತಿ ಮಮ್ಮಿ ಮನ್ಯಾಗೆ, ಅಲ್ಲೇ ತವ್ರ ಮನ್ಯಾಗೆ ಕೇಕ್ ಕಟ್ಟಿಂಗ್ ಮಾಡ್ತಿದ್ವಿ, ಮಮ್ಮಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಿದ್ವಿ ವರ್ಷ ಯಾವಾಗೂ. ಬಟ್ ಈ ವರ್ಷ ನೋಡ್ರಿ ಏರಿಯಾದವ್ರ ಜೊತೆ ಮಾಡಾತೀನಿ, ನನಗೂ ಭಾಳ ಖುಷಿ ಆಯಿತು. ಸೊ ಫುಲ್ ಎಂಜಾಯ್ ಮಾಡಿದೆವು ಅಂತ ಹೇಳ್ಬೋದು. ಸೊ ನೀವು ಈ ವಿಡಿಯೋ ನೋಡಿ ಎಂಜಾಯ್ ಮಾಡಾಕತ್ತೀರಿ ಅಂತ ಅನ್ಕೋತೀನಿ.
ಏ ರೆಡ್ ಬಾಲ್. ಮೂರ್ ಬಾಲ್.
One ball. Ball wrong. Ball wrong.
Two, three, go go, run run, ಓಡ್ ಓಡ್ ಹೊಳ ಹೊಳ. ಹಾ, ಬಾ ಬಾ ಬಾ, ಓಡು. ಆಯ್ತಾ? ಈಗ ಅವೆಲ್ಲ ಗೇಮ್ ಮುಗ್ದು ನೆಕ್ಸ್ಟ್ ನೋಡ್ರಿ, ಲಾಸ್ಟ್ ಕೊನೆಯದಾಗಿ ನಾವು ದಮ್ ಶರಾರತ್ ಆಡತ್ತೀವಿ. ಸೊ ಒಂದು ಚೀಟಿ ಒಳಗೆ ಒಂದು ಸಾಂಗ್ ನೇಮ್ ಆಗಿರ್ಬೋದು, ಫಿಲ್ಮ್ ನೇಮ್ ಈ ಥರ ಬರ್ದಿರ್ತೀವಿ. ಸೊ ಅದನ್ನು ಗೆಸ್ ಮಾಡಬೇಕು ಡ್ಯಾನ್ಸ್ ಮಾಡ್ಕೋತ, ಆಮೇಲೆ ಮಾತಾಡ್ಲಾರ್ದೆ ನಾವು ಆ್ಯಕ್ಷನ್ ಮಾಡ್ಕೋತ ತೋರಿಸ್ಬೇಕು. ಅಪೋಸಿಟ್ ಟೀಮ್ದವರು ಅದನ್ನು ಗೆಸ್ ಮಾಡಬೇಕು. ಸೊ ಈ ಥರ ಒಂದು ಗೇಮ. ಈಗ ನೋಡ್ರಿ, ಇದು ಅಂತೂ ಗೊತ್ತೈತೆ ಆಲ್ಮೋಸ್ಟ್, ರಾ ರಾ ರಕ್ಕಮ್ಮ ಅಂತೇಳಿ. ಸೊ ಅದನ್ನು ತೋರಿಸಿದ್ರು, ಗೆಸ್ ಮಾಡಿದರು. ಸೊ ಇದೊಂದು ಆಡಿದ್ವಿ. ಇದಾಗನ ನೆಕ್ಸ್ಟ್ ಕೇಕ್ ಕಟ್ಟಿಂಗ್ ಐತೆ ನೋಡ್ರಿ. ಮಸ್ತ್ ಎಂಜಾಯ್ ಮಾಡಿದ್ವಿ ನಾವಂತ್ರ, ಎಲ್ಲ ಥರ ಡಿಫ್ರೆಂಟ್ ಆಗಿರುವಂಥ ಗೇಮ್ಸ್ ಆಡಿ.
ಕಣ್ಣು ಹೊಡ್ಯಾಕ.
Two, three, start.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಮನೆಗೆ ಬಂದ್ವಿ. ಟೈಮ್ 1 ಗಂಟೆ ಆಗೈತಿ. ಸೊ ಫುಲ್ ಎಂಜಾಯ್ ಮಾಡಿದ್ವಿ ಏರಿಯಾ ಒಳಗಿನವ್ರು ಎಲ್ಲರೂ ಸೇರಿ. ಸಿಂಪಲ್ ಆಗಿ ಒಂದು ಸ್ಮಾಲ್ ಸೆಲೆಬ್ರೇಷನ್ ಮಾಡಿದ್ವಿ ನೋಡ್ರಿ, ಖುಷಿ ಆಯ್ತು ಎಲ್ಲರಿಗೂ. ಸೊ ನಾವು ಈ ಥರ ಏರಿಯಾ ಒಳಗೆ ಮಾಡಿದ್ದು ಒಂದು ಸೆಕೆಂಡ್ ಟೈಮ್ ಅನ್ಕೋತೀನಿ. ಲಾಸ್ಟ್ ಟೈಮ್ ಬೇರೆ ಕಡೆ ಏರಿಯಾ ಒಳಗಿದ್ವಿ, ಅಲ್ಲಿ ಮಾಡಿದ್ವಿ, ಚಲೋ ಅನ್ನಿಸ್ತ್ರಿ. ನಾ ಇವತ್ತೇ ಬಂದೀನಿ ಊರಿಗೆ, ಡೈರೆಕ್ಟ್ ಇಲ್ಲಿ ಬರೋಣ ಕಂಟಿನ್ಯೂ ಮಾಡತ್ತೀನಿ. ಯಾಕಂದ್ರೆ ವಾಪಸ್ ವಾಪಸ್ ಬಾಗಲಕೋಟೆಗೆ ಹೋಗೋದು ವಿಡಿಯೋ ಮತ್ತು ಬಿಜಾಪುರಕ್ಕೆ ಬಂದಿದ್ದು ವಿಡಿಯೋ ಬೇಡ ಅಂಥೇಳಿ. ಸೊ ಮ್ಯಾಗ ಬಂದೆ, ಈಗ ಇನ್ನೂ ಸೆಲೆಬ್ರೇಷನ್ ಮಾಡತ್ತಾರ್ರಿ, ಅಂದ್ರೆ ಚೂಡ ಅದು ತಿನ್ನತ್ತಾರ. ವಿಡಿಯೋ ಎಲ್ಲರೂ ಎಂಜಾಯ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. ಸೊ ಇವತ್ತಿನಿಂದ ಹೊಸ ವರ್ಷ ಶುರು ಆಯಿತು. 2024 ಕಳೆದು 2025 ಬಂತು. ಸೊ ಎಲ್ಲರದು ಜೀವನ ಸೇಮೇ ಇರ್ತದೆ. ಬಟ್ ಹೋದ ವರ್ಷ ಏನಾದರೂ ಕಹಿ ನೆನಪುಗಳು ಇದ್ರೆ ಎಲ್ಲನೂ ಅಳಿಸಿ ಹೋಗಿ ಈಗ 2025ಕ್ಕೆ ಎಲ್ಲರ ಜೀವನದಾಗೂ ಖುಷಿ, ಸುಖ, ಎಲ್ಲ ಶಾಂತಿ, ನೆಮ್ಮದಿ, ಆಮೇಲೆ ಆರೋಗ್ಯ, ಐಶ್ವರ್ಯ ಸಿಗಲಿ ಅಂತೇಳಿ ಆ ದೇವ್ರಿಗೆ ಕೇಳ್ಕೊಳ್ಳೋನು. ಈ 2025ರೇ ಎಲ್ಲರ ಪಾಲಿಗೂ ಚಲೋ ಆಗಲಿ ಅಂಥೇಳಿ ಬೇಡ್ಕೊಳ್ಳೋಣಂತ. ಸೊ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಒಂದು ಸ್ಮಾಲ್ ಸೆಲೆಬ್ರೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಮತ್ತು ಇವತ್ತಿನ ಸ್ಪೆಷಲ್, ಇವತ್ತಿನ ದಿನ ನಮ್ಮ ಮಮ್ಮಿ ಬರ್ತಡೇ. ನಾ ಈ ಸಲ ಮಿಸ್ ಮಾಡಿಕೊಂಡೆ, ವರ್ಷಾಂತರ ಅಲ್ಲೇ ಇರ್ತೀನಿ, ಬಟ್ ಈ ವರ್ಷ ಮಿಸ್ ಮಾಡಿಕೊಂಡೆ. ನಾಳೆ ಒಂದು ಪ್ರೋಗ್ರಾಮ್ ಐತ್ರಿ, ಅದ್ರ ಸಲುವಾಗಿ ನಾನು ಮಮ್ಮಿ ಬರ್ತಡೇ ಮಿಸ್ ಮಾಡಿಕೊಂಡೆ. ಸೊ ಸಡನ್ನಾಗಿ ಮತ್ತೆ ವಾಪಸ್ ಊರಿಗೆ ಬರಬೇಕಾಯ್ತು. ನಾಳೆ ಏನಂತೇಳಿ ನೆಕ್ಸ್ಟ್ ತೋರಿಸ್ತೀನಂತ. ಈ ವ್ಲಾಗ್ ಒಂದು 2-3 ದಿನ ಆದಮೇಲೆ ಬರ್ತದೆ ನೋಡ್ರಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ವಿಡಿಯೋನ ಇಷ್ಟಪಡ್ತೀರಿ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಒಳ್ಳೆ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.